Super hero.
ಬೇಡ ಬೇಡ, ಕೊಡಬೇಡಿ. ಈ ಕಡೆ ಬರ್ರಿ, ಮುಂದೆ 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 ಒಳಗೆ ಬನ್ನಿ. ಈ ಕಡೆ ನಿಲ್ಲಿಸಿ. ಇದು ಆ ಕಡೆ ಅಲ್ಲ, ಕೂರ್ಸೋದು ಬೇಡ ಸೀಟಲ್ಲಿ, ಅಲ್ಲಿ ನಿಲ್ಲಿಸ್ಕೊಳ್ಳಿ. ಒಳಗೆ ಹೋಗಿ.
ಮಂಗಳೂರಿನ KSRTCಯ ಪಕ್ಕ ಒಂದು ಯುನಿಸೆಕ್ಸ್ ಸೆಲೂನ್ಗೆ ಅಲ್ಲಿ ಕಾನೂನು ಬಾಹಿರ ಚಟುವಟಿಕೆ ನಡೀತಾ ಇದೆ ಅನ್ನುವಂಥ ನಿಟ್ಟಿನಲ್ಲಿ ದಾಳಿಯಾಗಿದೆ ಅಂತ ಹೇಳಿ ಕೆಲವೊಂದು ವ್ಯಕ್ತಿಗಳನ್ನು, ಮುಖ್ಯವಾಗಿ ಪ್ರಸಾದ್ ಅತ್ತಾವರ ಮತ್ತು ಇತರರನ್ನು ಬಂಧಿಸಿ ಇವತ್ತು ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ರು. ಅವರ ವಿರುದ್ಧ ಜಾಮೀನಿಗೆ ಅರ್ಹವಲ್ಲದ ಕೆಲವು ಪ್ರಕರಣಗಳನ್ನು ಹಾಕಿದ್ದಾರೆ ಪೊಲೀಸರು. ಸೆಕ್ಷನ್ 109 of BNS, ಅಂದರೆ ಹಿಂದಿನ 307 ಅಟೆಂಪ್ಟ್ ಟು ಮರ್ಡರ್ ಕೇಸನ್ನು ಕೂಡ ಹಾಕಿದ್ದಾರೆ, ಅಥವಾ ದೊಂಬಿ ಮಾಡಿದ್ದಾರೆ, ಗಲಭೆ ಮಾಡಿದ್ದಾರೆ, ಡಕಾಯಿತ್ ಮಾಡಿದ್ದಾರೆ ಅನ್ನುವಂಥ ಒಂದು ಸೆಕ್ಷನ್ಗಳನ್ನು ಹಾಕಿ ಪ್ರಕರಣವನ್ನು ದಾಖಲಿಸಿರುವುದರಿಂದ, ಅದು ಸೆಷನ್ಸ್ ಟ್ರಯಲಲ್ಲಿ ನಡೆಯಬೇಕಾದಂಥ ಪ್ರಕರಣ ಆಗಿರುವುದರಿಂದ ಇವತ್ತು ಎಲ್ಲ ಆರೋಪಿಗಳನ್ನು, 14 ಆರೋಪಿಗಳನ್ನು ಕೂಡ ಮಾನ್ಯ JMFC 6ನೇ ನ್ಯಾಯಾಲಯದ ಮುಂದೆ ಹಾಜರುಪಡಿಸಿರುವುದರಿಂದ, ಇದು ಸೆಷನ್ ನ್ಯಾಯಾಲಯದಲ್ಲಿ ನಡೆಯಬೇಕಾದಂಥ ಪ್ರಕರಣ ಆಗಿರುವುದರಿಂದ ಮಾನ್ಯ ನ್ಯಾಯಾಲಯ ಇವತ್ತು ಆ ಜಾಮೀನಿನ ವಿಷಯ, ನಾವು ಅದರಲ್ಲಿ ಜಾಮೀನು ಅರ್ಜಿಯನ್ನು ಕೂಡ ಹಾಕಲಿಲ್ಲ. ಯಾಕಂತ ಹೇಳಿದರೆ ಇಲ್ಲಿ ಜಾಮೀನು ಸಿಗುವಂಥ ಪ್ರಕರಣ ಅಲ್ಲ ಅದು JMFC ಕೋರ್ಟ್ನಲ್ಲಿ. ಆ ಕಾರಣಕ್ಕೆ ಮಾನ್ಯ ನ್ಯಾಯಾಲಯ ಇವತ್ತು ಎಲ್ಲ ಆರೋಪಿಗಳನ್ನು, ಎಲ್ಲ 14 ಆರೋಪಿಗಳನ್ನು ದಿನಾಂಕ 7/2/25ರವರೆಗೆ ನ್ಯಾಯಾಂಗ ಬಂಧನಕ್ಕೆ ಒದಗಿಸಿ ಆದೇಶವನ್ನು ಮಾಡಿದ್ದಾರೆ.
ಅವರಿಗೆ
ನೆಕ್ಸ್ಟ್ ಬೇಲ್ ಅಪ್ಲಿಕೇಶನ್ಸ್ ಹಾಕಿ.
ಇಲ್ಲ, ಈಗ ಅದು ಲೀಗಲ್ ಪ್ರೊಸೆಸ್ಸಲ್ಲಿ ಇರ್ತದೆ. ಯಾಕಂತ ಹೇಳಿದ್ರೆ ಈಗ ಅದರದ್ದೆಲ್ಲ ಏನೆಲ್ಲ ಆಗಿದೆ ಅದರೆಲ್ಲ ವಿವರಗಳನ್ನು ನಾವು ನಾಳೆ ಕೋರ್ಟ್ನಿಂದ ಸರ್ಟಿಫೈಡ್ ಕಾಪಿ ತೆಗಿತೇವೆ. ನಾವು ತೆಗೆದಾಗ್ಬಿಟ್ಟು ಅದನ್ನು ಮಾನ್ಯ ಸೆಷನ್ಸ್ ನ್ಯಾಯಾಲಯದಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಜಾಮೀನು ಅರ್ಜಿಯನ್ನು ನಾವು ಹಾಕುವವರಿದ್ದೇವೆ ಮುಂದಿನ ದಿನದಲ್ಲಿ.
ಈಗ ಇವರು ಅತ್ತವರಿಗೆ ಹುಷಾರಿಲ್ಲ ಅಂತ ಹೇಳ್ತಾ ಇದ್ರು ಅವರು.
ಹೌದು, ಆ ಬಗ್ಗೆ ಕೂಡ ನಾವು ಪ್ರಸ್ತಾಪ ಮಾಡಿದ್ದೇವೆ. ಅಂದರೆ ಅವರನ್ನು ನಿನ್ನೆ ಘಟನೆ ಆಗಿದೆ ಎನ್ನುವಂಥ ಸ್ಥಳದಿಂದ ಅವರನ್ನೇನು ಅರೆಸ್ಟ್ ಮಾಡಿದ್ದಲ್ಲ, ಅವರ ಮನೆಯಿಂದ ಅರೆಸ್ಟ್ ಮಾಡಿದ್ದು ಅನ್ನುವಂಥ ಮಾಹಿತಿಯನ್ನು ಅವರು ನ್ಯಾಯಾಲಯಕ್ಕೆ ಒದಗಿಸಿದ್ದಾರೆ. ಅದರ ಜೊತೆಗೆ ಅವರಿಗೆ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೂಡ ಆಗಿತ್ತು. ಮುಂದಿನ ಟ್ರೀಟ್ಮೆಂಟ್ ಬೇಕು ಅಂತ ಹೇಳಿ ನಾವು ನ್ಯಾಯಾಲಯದಲ್ಲಿ ಮನವಿಯನ್ನು ಮಾಡಿದ್ದೇವೆ. ಆ ಬಗ್ಗೆ ಅದನ್ನು ಪರಿಗಣಿಸಬಹುದು ಅಂತ ಹೇಳಿ ಕೂಡ ನ್ಯಾಯಾಲಯ ಹೇಳಿದ್ದಾರೆ.
ಯಾವ ಜೈಲಿಗೆ ಕಳಿಸಿದರು?
ಅಲ್ಲ, ಈಗ ಜುಡಿಷಿಯಲ್ ಕಸ್ಟಡಿ ಅಂತ ಮಾಡಿದ್ದಾರೆ. ಈಗ ಜುಡಿಷಿಯಲ್ ಕಸ್ಟಡಿ ಕೊಟ್ಟಿರೋದ್ರಿಂದ ಈಗ ಮಂಗಳೂರು ಕೇಂದ್ರ ಕಾರಾಗೃಹಕ್ಕೆ ಅವರನ್ನು ಕಳಿಸಬೇಕಾಗುತ್ತೆ. ಮತ್ತೆ ಅಲ್ಲಿನ ಏನಾದರೂ ಸಮಸ್ಯೆಗಳಿದ್ದಲ್ಲಿ ಅವರನ್ನು ನ್ಯಾಯಾಲಯದ ಆದೇಶ ಮೇರೆಗೆ ಬೇರೆ ಜೈಲಿಗೆ ಕಳಿಸುವಂಥ ವ್ಯವಸ್ಥೆಗಳಾಗ್ಬೋದು. ಈವರೆಗೆ ಅಂಥದ್ದು ಏನಿಲ್ಲ. ಈವರೆಗೆ ಅವರನ್ನು ನ್ಯಾಯಾಂಗ ಬಂಧನಕ್ಕೆ ಒದಗಿಸಿದ್ದಾರೆ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.